ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯಾ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಕುಂತಿ ಪಾಂಡು ಅಂತ ಹೇಳ್ಬಿಟ್ಟು ಪಾಂಡವರ ತಂದೆ ತಾಯಿಗಳಾಗಿರುವಂತಹ ಈ ಕುಂತಿ ಮತ್ತು ಪಾಂಡು ರಾಜನ ಒಂದು ವಿಶಿಷ್ಟವಾದ ಕಥೆಗಳನ್ನು ಒಳಗೊಂಡಿರುವಂತಹ ಪುಸ್ತಕ ಇದಾಗಿದೆ. ಸೊ ಹಾಗಾದರೆ ಈ ಪುಸ್ತಕದ ಒಳಗಡೆ ಇರುವಂತಹ ಆ ವಿಶೇಷವಾದ ಒಂದು ಮಾಹಿತಿಗಳು ಏನು, ಮತ್ತು ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಏನು, ಪುಸ್ತಕದ ಲೇಖಕರು ಯಾರು ಮತ್ತು ಬೆಲೆ ಎಷ್ಟು, ಮತ್ತು ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಈಗ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಪುಸ್ತಕ ಕುಂತಿ ಪಾಂಡು ಅಂತ ಹೇಳ್ಬಿಟ್ಟು, ಈ ಪುಸ್ತಕದ ಲೇಖಕರು ಬಂದು ಜಗದೀಶ ಶರ್ಮಾ ಸಂಪ ಅಂತ ಹೇಳ್ಬಿಟ್ಟು, ಇವರ ಹಲವಾರು ಪುಸ್ತಕಗಳು ನಿಮಗೆ ಈ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿದೆ. ಅದು ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದ ಪುಸ್ತಕಗಳೇ ಆಗಿದೆ. ಈಗ ನಾವು ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆಯನ್ನು ತಿಳ್ಕೊಳ್ಳೋದಾದರೆ 132 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, 132 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನಿಮ್ಗೆ ಅನಿಸ್ತಾ ಇರ್ಬೋದು, ಬರೀ 132 ಪುಟಗಳಿರುವಂಥ ಈ ಚಿಕ್ಕ ಪುಸ್ತಕದಲ್ಲಿ ವಿಷಯಗಳು ಏನಿರುತ್ತೆ ಅಂತ ಅದನ್ನೇ ನಾನೀಗ ನಿಮಗೆ ತಿಳಿಸ್ತೇನೆ. ಈಗ ನಾವು ಪರಿವಿಡಿಯನ್ನು ಒಂದ್ಸರಿ ನೋಡೋಣ. ಈ ಪುಸ್ತಕದಲ್ಲಿರುವಂತಹ ಪರಿವಿಡಿ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮೊದಲನೇದಾಗಿ ಅವನು ಅಂತ ಇದೆ. ಅಲ್ಲಿ ಏನಂತಂದ್ರೆ ಪರಿವರ್ತನೆ, ಹುಟ್ಟಿ ಬಂದವರು ಮೂವರು, ಮದುವೆಯ ಮಾತುಕತೆ ಅಂತ ಇದೆ. ಮತ್ತೆ ಇಲ್ಲಿ ಅವಳು ಅಂತ ಇದೆ. ಸೇವೆಗೆ ಸಿಕ್ಕ ಮಂತ್ರ ಅಂತಂದ್ರೆ ಕುಂತಿಗೆ, ಇದು ಸೇವೆಯನ್ನ ಮಾಡಿದಾಗ ಅಂದ್ರೆ ದುರ್ವಾಸರ ಸೇವೆಯನ್ನ ಮಾಡಿದಾಗ ಕುಂತಿಗೆ ಸಿಕ್ಕಂತಹ ಮಂತ್ರ, ಅದನ್ನ ಈ ರೀತಿಯಾಗಿ ಶಾರ್ಟ್ಕಟ್ ಆಗಿ ಹೇಳಿದ್ದಾರೆ. ಮಂತ್ರದ ಮಹಿಮೆ, ತೇಲಿ ಹೋದ ತರಳ, ಸ್ವಯಂವರ, ನಂತರ ಇಲ್ಲಿ ಅವನು ಅಂತ ಮತ್ತೆ ಬರುತ್ತೆ. ಇಲ್ಲಿ ದಿಗ್ವಿಜಯ, ಸಮರ್ಪಣೆ, ವನ ವಿಹಾರ, ಚರಮದಲ್ಲಿ ಮರಣ, ಪಶ್ಚಾತ್ತಾಪ, ಪದೋನ್ನತಿ, ಉಳಿದು ಹೋದ ಪಿತೃ ಋಣ. ಈ ರೀತಿಯಾಗಿ ನಾವು ಪರಿವಿಡಿಯಲ್ಲಿ ನೋಡ್ತಾ ಇದ್ದೀವಿ. ಅದೇನು ನಾನು ಪರಿವಿಡಿಯಲ್ಲಿ ಈಗ ಓದ್ತಾ ಇದ್ದೀನಿ ಅದರ ಬಗ್ಗೆ ತುಂಬಾ ಸ್ಪಷ್ಟವಾಗಿ ಪುಸ್ತಕದಲ್ಲಿ ನಾವು ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಅವರು ಅಂತ ಇದೆ, ಮತ್ತೆ ಮಂತ್ರ, ಉದಿಸಿ ಬಂದ ಧರ್ಮವಂತ ಅಂತ ಇದೆ. ಅಂದರೆ ಕುಂತಿ ಮತ್ತು ಪಾಂಡು ರಾಜನಿಂದ ಬಂದಂತಹ ಧರ್ಮರಾಯನ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಉದಿಸಿ ಬಂದ ಶಕ್ತಿವಂತ ಅಂತಂದ್ರೆ ಭೀಮಸೇನನ ಬಗ್ಗೆ. ಮತ್ತೆ ಇಲ್ಲಿ ವರದಾನ ಅಂತ ಇದೆ, ಉದಿಸಿ ಬಂದ ಮಹಾ ಮಹಿಮಾ ಅಂತ ಇದೆ. ಮತ್ತೆ ಇಲ್ಲಿ ಇಷ್ಟು ಸಾಕು ಅಂತ ಇದೆ, ಉದಿಸಿ ಬಂದ ಚಲುವರು ಅಂತ ಇದೆ. ಈ ರೀತಿಯಾಗಿ ಇನ್ನು ಹಲವಾರು ವಿಷಯಗಳನ್ನು ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಒಳಗಡೆ ಬರುವಂತಹ ಈ ಕತೆಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ಒಂದೆರಡು ಲೈನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅವನು ಅಂತ ಇದೆ. ಇಲ್ಲಿ ನೋಡ್ಬೋದು, ಅದು ದ್ವಾಪರ ಯುಗದ ಅಂತಿಮ ಕಾಲಘಟ್ಟ. ಆ ಕಾಲದಲ್ಲಿ ಆ ದೇಶದಲ್ಲಿ ಇದ್ದಕ್ಕಿದ್ದಂತೆ ಪರಿವರ್ತನೆ ಉಂಟಾಯಿತು. ಅದೊಂದು ಸುಖ ಸಮೃದ್ಧಿಯ ಬದಲಾವಣೆ, ಅದಾಗಿದ್ದು ಮೂವರಲ್ಲಿ. ಸೊ ಈ ರೀತಿಯಾಗಿ ಈ ಕತೆಗಳು ಮುಂದುವರಿತಾ ಹೋಗುತ್ತೆ. ನಮಗಿಲ್ಲಿ ನೋಡೋದಕ್ಕೆ ಪುಟಗಳ ಸಂಖ್ಯೆಯು ಕೂಡ ಕಡಿಮೆ ಇದೆ. ಆದರೆ ಈ ಪರಿವಿಡಿಯಲ್ಲಿ ನಾವು ಏನು ವಿಷಯಗಳನ್ನು ನೋಡಿದ್ವಿ ಅಂತಂದರೆ, ಪಾಂಡುರಾಜ ಮತ್ತು ಕುಂತಿ ದೇವಿಯಿಂದ ಬಂದಂತಹ ಈ ಪಾಂಡವರು ಏನಿದ್ದಾರೆ, ಹಾಗೆ ಇದರಲ್ಲಿ ಮಾದ್ರಿಯ ಕಥೆಯು ಕೂಡ ಬರುತ್ತೆ. ಮಾದ್ರಿಯಲ್ಲಿ ಬಂದಂತಹ ನಕುಲ ಸಹದೇವರ ಕಥೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ಬೋದು. ಟೋಟಲ್ ಅಂದರೆ ಒಟ್ಟಾರೆ ಹೇಳಬೇಕಂತಂದ್ರೆ ಪಾಂಡವರು ಜನಿಸಿ ಬಂದಂತಹ ಒಂದು ವಿಶೇಷವಾದ ಕಥೆಗಳನ್ನು ಈ ಪುಸ್ತಕ ನಮಗೆ ತಿಳಿಸುತ್ತೆ. ಸೊ ಹಾಗಾಗಿ ಈ ವಿಶಿಷ್ಟವಾದಂತಹ ಪುಸ್ತಕವನ್ನು ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಕುಂತಿ ಪಾಂಡು ಅಂತ ಹೇಳ್ಬಿಟ್ಟು ಮೆಸೇಜ್ನ ಕಳಿಸಿದ್ರೆ ಸಾಕು. ಇದರ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ನ ಕಳಿಸ್ಕೊಟ್ರೆ ಸಾಕು. ಜೊತೆಗೆ ನಿಮ್ಮ ವಿಳಾಸವನ್ನು ಕಳಿಸಿದ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈಗ ಈ ಪುಸ್ತಕದ ಬೆಲೆ ಏನು ಅಂತ ನಾವೀಗ ನೋಡೋದಾದರೆ, ಈ ಪುಸ್ತಕದ ಬೆಲೆ ಕೇವಲ 150 ರೂಪಾಯಿ ಆಗುತ್ತೆ. 150 ರೂಪಾಯಿ ಪುಸ್ತಕದ ಬೆಲೆ ಆಗಿದೆ. ಮತ್ತು ಇದಕ್ಕೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿರುತ್ತೆ. ಯಾರಿಗೆಲ್ಲ ಬೇಕು ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.